ಲೋ ಲೋ ಗಿರೀಶ, ನಾವಿವಾಗ ಬಂದಿರೋದು ಉತ್ತರ ಕರ್ನಾಟಕಕ್ಕಲ್ವೇನೋ? ಆದ್ರೆ ಇಲ್ಲಿ ತುಂಬಾ ಫೇಮಸ್ ಏನು ಗೊತ್ತಾ? ಗಿರ್ಮಿಟ್ ಅಂತ ಕಣೋ. ಗಿರ್ಮಿಟ್ಟ? ಗಿರ್ಮಿಟ್ ಅಂದ್ರೆ ಏನೇ ಚುಪ್ಪಿ? ಈ ಪದ ಕೇಳಕೊಳೆ ಗಿರ್ಗಿಟ್ಲೆ ತರ ಅನ್ನಿಸ್ತಿದೆ. ಇಲ್ಲಿ ಏನೇನೋ ಭಾಷೆ ಮಾತಾಡ್ತಾರಲ್ಲೇ, ನಂಗೆ ಒಂದು ತಲೆ ಬುಡ ಅರ್ಥ ಆಗ್ತಿಲ್ಲ. ಎಂತೆಂತದೋ ಹೇಳ್ತಾರೆ, ಚೊರ್ಗಿ ಅಂತೆ ಪರ್ಗಿ ಅಂತೆ ಅಂತ. ನಂಗೆ ಒಂದು ಅರ್ಥ ಆಗ್ತಿಲ್ಲ. ಮುಖ ಮುಖ ನೋಡ್ತಾ ನಿಂತ್ಕೊಂಡಿದ್ದೀನಿ ಅಷ್ಟೇ. ಅಯ್ಯೋ ನಿನ್ನ, ಗಿರ್ಮಿಟ್ ಅಂದ್ರೆ ಏನು ಇಲ್ಲ ಕಣೋ, ಅದು ಒಂದ್ ಪುರಿನ ಒಗ್ಗರಣೆ ಮಾಡಿ ಈರುಳ್ಳಿ, ಕೊತ್ತಂಬರಿ ಅದೇನೆಲ್ಲ ಹಾಕಿ, ಈ ಎಂತ ನಾವು ಚರ್ಮುರಿ ಅಂತೀವಲ್ಲ ಅದೇ. ಆದ್ರೆ ಇಲ್ಲಿ ತುಂಬಾ ಸ್ಪೆಷಲ್ ಆಗಿ ಮಾಡ್ತಾರೆ ಕಣೋ. ಇಲ್ಲಿ ಟೇಸ್ಟೇ ಬೇರೆ, ಮಾಮೂಲಿ ಚರ್ಮುರಿ ತರ ಅಲ್ಲ, ಬಹಳ ಚೆನ್ನಾಗಿರುತ್ತಂತೆ. ನನ್ನ ಫ್ರೆಂಡ್ ಹೇಳ್ತಿದ್ಲು, ನನ್ನ ಫ್ರೆಂಡ್ ಇದೇ ಊರವಳು. ಅದಕ್ಕೇನೆ ಬಾ, ನಾನು ನೀನು ಒಂದ್ ಸ್ವಲ್ಪ ದೂರ ನಡ್ಕೊಂಡೋಗಿ ಅಲ್ಲೇ ದೂರದಲ್ಲಿ ಗಿರ್ಮಿಟ್ ತಿನ್ಕೊ ಬರೋಣ. ತುಂಬಾ ಸ್ಪೆಷಲ್ಲು, ಬಾಯಿಗೆ ಒಳ್ಳೆ ರುಚಿ ಆಗುತ್ತೆ ಕಣೋ, ಚಂದ ಇರುತ್ತೆ, ಬಾ ಹೋಗೋಣ. ಓ, ಚರ್ಮುರಿನಾ? ಓ, ಗಿರ್ಮಿಟ್ಟು ಅದು ಇದು ಅನ್ನಕ್ಕಿಂತ ಮುಂಚೆ ನೀ ಚರ್ಮುರಿ ತಿನ್ಕೊ ಬರೋಣ ಅಂದ್ರೆ ನಡಿ ಅಂತಿದ್ದೆ. ಹ್ಞೂ, ನಡಿ ಎತ್ಲಾಗ ಹೋಗ್ ತಿನ್ಕೊ ಬರೋಣ. ಅಯ್ಯೋ ದಡ್ಡ, ಚರ್ಮುರಿ ಕೊಡಿ ಅಂತ ಕೇಳಿದ್ರೆ ಇಲ್ಲಿ ಅವ್ರಿಗೆ ಗೊತ್ತೇ ಆಗಲ್ಲ ಕಣೋ, ಗಿರ್ಮಿಟ್ ಅಂತಾನೆ ಕೇಳ್ಬೇಕು. ಬಾ, ನಾನೇ ನಿಂಗೆ ಕೊಡಿಸ್ತೀನಿ. ಅಪ್ಪನ ಹತ್ರ ನಾನು ದುಡ್ಡು ಇಸ್ಕೊಂಡಿದೀನಿ, ಕೊಡಿಸ್ತೀನಿ ಬಾ. ಎಂತ ಆತ ಮಕ್ಳ, ಎಂತ ಮಾತಾಡಕತ್ತೀರ ನೀವಿಲ್ಲಿ? ದೂರ ಹೊಂಟಿರಿ ನೀವಿಬ್ರು? <laughs> ಅಜ್ಜಿ, ಒಂಚೂರು ಇಲ್ಲೇ ಮುಂದೆ ಹೋಗಿ ಗಿರ್ಮಿಟ್ ತಿನ್ಕೊ ಬರ್ತೀವಿ. ಓ, ಗಿರ್ಮಿಟ್ ತಿನ್ನಕ್ ಹೊಂಟಿರೇನು ನೀವಿಬ್ರು? ಓ, ಬಾಳ ಚಾಲಿದಿರ್ ನೀವಿಬ್ರು. ಬರ್ತಾ ನಂಗನ್ ಪಟ್ನ ಗಿರ್ಮಿಟ್ ತಗೋ ಬನ್ನಿ. <laughs> ನಮ್ಮ ಹತ್ರ ಬರೀ 50 ರೂಪಾಯಿ ಇದೆ ಅಜ್ಜಿ. ಅಯ್ಯೋ, ಗಿರ್ಮಿಟ್ಟೇನು 200ಕ್ಕೆ ಸಿಗ್ತಿದೆ ಅನ್ಕೊಂಡಿರಿ ನೀವು? ಬಹಳ ಸಸ್ತಾ, ಹೋಗ್ ಬನ್ನಿ. 50 ರೂಪಾಯಿಗೆ ನೀವಿಬ್ರು ತಿಂದು ನಂಗೂ ತರ್ಬೋದು. ಹೌದಾ ಅಜ್ಜಿ? ಸರಿ ಆಯ್ತು, ತಗೋ ಬರ್ತೀವಿ. ಅಲ್ಲೆಲ್ಲೂ ಚಾಷ್ಟಿ ಮಾಡಬೇಡಿ, ಪಟ್ನೆ ವಾಪಸ್ ಬಂದ್ಬಿಡಿ. ಆಯ್ತು. ವಾ, ಇದೇ ನೋಡು ಗಿರೀಶ, ಗಿರ್ಮಿಟ್ದು ಅಂಗಡಿ. ಇಲ್ಲಿ ಚಲೋ ಗಿರ್ಮಿಟ್ ತಗೊಂಡು ನಾ ಚಂದ ತಿಂದು ಬಿಡೋಣ, ಆಯ್ತಾ? ಏನೇ ಚುಪ್ಪಿ, ನೀನು ಒಂಥರ ಇಲ್ಲಿ ಜನಗಳ ತರನೇ ಮಾತಾಡ್ತಿದೀಯಲ್ಲೇ. ನಿಂಗೂ ಯಾಕೋ ಉತ್ತರ ಕರ್ನಾಟಕದ ಗಾಳಿ ಬೀಸ್ತಾ ಇದೆ ಅಂತ ಕಾಣುತ್ತೆ. ಅಯ್ಯ, ನಿಂಗೇನ್ ತ್ರಾಸು? ನಾನ್ ಹ್ಯಾಂಗ್ ಬೇಕಾದ್ರೆ ಮಾತಾಡ್ತೀನಿ. ನಂಗ ಇವ್ರ ಭಾಷೆ ಬಹಳ ಇಷ್ಟ ಐತಿ. ಈ ಗಿರ್ಮಿಟ್ಟು ಬಹಳ ಚಲೋ ಇರ್ತೈತಿ, ತಗೊಂಡು ಚಂದ ತಿಂದು ಬಿಡೋಣ. ಏನಂತೀಯ ಗಿರೀಶ? ಇಲ್ಲೇ ಅಣ್ಣ ಗಿರ್ಮಿಟ್ ಮಾಡ್ತಾ ಇದಾರ, ನಾವಿಬ್ರು ತಕೊಂಡು ಚಂದ ತಿಂದು ಬಿಡೋಣ. ಅಣ್ಣ, ಅಣ್ಣ, ನಮಗೆ ಎರಡು ಪ್ಲೇಟು ಗಿರ್ಮಿಟ್ ಕೊಡಿ ಅಣ್ಣ. ಯಾಕೋ ಇವಳನ್ನ ನೋಡಿದ್ರೆ ತಲೆ ಕೆಟ್ಟೋಗ್ತಿದೆ. ಇವಳು ಹುಚ್ಚಿ ಆಗೋಗ್ತಿದ್ದಾಳೆ. ನಮ್ ಭಾಷೆನ ಮರ್ತು ಇಲ್ಲಿಗ ಜನಗಳ ತರನೇ ಮಾತಾಡಕ್ ಶುರು ಮಾಡ್ತಿದ್ದಾಳೆ. ಏನ್ ಮಾಡ್ತಾಳೋ ಗೊತ್ತಿಲ್ಲ ಈ ಚುಪ್ಪಿ. ವಾಪಸ್ ನಮ್ ಊರಿಗೆ ಹೋದ್ಮೇಲೆ ಈ ತರ ಎಲ್ಲ ಮಾತಾಡಿದ್ರೆ ಜನ ನಗ್ತಾರೆ.
ಯಾವ ತರ ಮಾತಾಡ್ತಿದ್ದಾಳೆ ಅಂತ ಆಡ್ಕೊಂತಾರೆ. ಇವಳಿಗೆ ಏನಾಗಿದೆಯೋ ಗೊತ್ತಿಲ್ಲ. ಗಿರೀಶ, ತರ್ಬು ನೀನ್ ಚೂರು ಬಂದಿಲ್ಲಿ ಗಿರ್ಮಿಟ್ನ ಟೇಸ್ಟ್ ಮಾಡು. ಏನಲ್ಲಿ ನಿಂತ್ಕೊಂಡು ಒದ್ರಕತ್ತೀಯ? ಇದ್ರು ರುಚಿ ನೋಡು, ಗಮನೇ ಎಷ್ಟು ಚಲೋ ಐತಿ. ಇನ್ ರುಚಿ ಹ್ಯಾಂಗಿರ್ಬೋದು ನೋಡ್ಬಾರು. ಅಣ್ಣ, ಇದ್ರಲ್ಲಿ ಯಾಕೋ ಮೆಣಸಿನ್ಕಾಯೇ ಕಾಣುವಲ್ದಲ್ಲ, ಎಲ್ಲಿ ಹೋಯ್ತು? ಅಲ್ಲೇ ಹಾಕಿನ್ ಪುಟ್ಟ, ನೋಡೊಂಚೂರು. ಆಹಾ ಗಿರೀಶ, ಎಂತ ಘಮ ಬರ್ತಿದ್ಯೋ, ಮಸ್ತ್ ಘಮ ಬರ್ತಿದೆ ಅಲ್ಲೇನ ಮರಯ್ಯ? ಇದನ್ನ ಹ್ಯಾಂಗ ಮಾಡ್ತಾರೋ, ಎಷ್ಟು ರುಚಿಯಾಗಿ. ತಿನ್ನು ತಿನ್ನು, ಬಹಳ ಚಂದ ಇದೆ. ನಮ್ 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 ನಮ್. ಅಯ್ಯೋ ನಿನ್ನ ಚುಪ್ಪಿ, ನೀನ್ ಮಾಮೂಲಿ ಅಂತ ಮಾತಾಡೆ, ಏನೇನೋ ಮಾತಾಡ್ತಿದೀಯಲ್ಲೇ. ಈ ಊರಲ್ಲಿ ಅಜ್ಜಿ ಅಕ್ಕ ಇಲ್ವಾ, ಅವ್ರು ಮಾತಾಡೋ ತರನೇ ನೀನು ಮಾತಾಡ್ತಿದೀಯ. ಮಾಮೂಲಿ ನಮ್ಗಳ ತರನೇ ಮಾತಾಡೆ. ಏ ಹೋಗೋ, ಈ ಊರ್ನಾಗ ಬಂದೀವಿ ಅಂದ್ರೆ ನಾವು ಈ ಊರ್ನಾಗ ತರನೇ ಮಾತಾಡ್ಬೇಕು. ನಮಗ್ ಬಂದಿಲ್ಲ ಅಂದ್ರು ಪ್ರಯತ್ನ ಅಂತೂ ಪಡ್ಲೇಬೇಕು. ನೀ ಸುಮ್ನೆ ಮುಕ್ಳಿ ಮುಚ್ಕೊಂಡು ತಿನ್ನು. ಏನೇ ಹಿಂಗೆಲ್ಲ ಬೈತೀಯಾ? <laughs> ಈ ಊರಲ್ಲಿ ಅದನ್ನೆಲ್ಲ ಪ್ರೀತಿಯಿಂದ ಮಾತಾಡೋದು ಅಂತಾರೆ, ಏನ್ ಬೈಯೋದು ಅನ್ನಲ್ಲ. ಬೈಯೋದು ಅಂದ್ರೆ ಏನಂತ ಕೇಳ್ತೀಯ? ಅಯ್ಯೋ, ಅದನ್ನೆಲ್ಲ ನಮ್ ಕಿವಿಲೇ ಕೇಳಿಸ್ಕೊಳಕ್ಕಾಗಲ್ಲ. ಇವಾಗ ಸುಮ್ನೆ ತಿನ್ನು ನೀನು. ಫ್ರೆಂಡ್ಸು, ನೋಡಿದ್ರಲ್ಲ, ನಾವಿಲ್ಲಿ ಬಂದು ಸದ್ಯಕ್ಕೆ ಗಿರ್ಮಿಟ್ ತಿನ್ನಕತ್ತೀವ್ರಿ. ಇನ್ ನೆಕ್ಸ್ಟ್ ಮುಂದೆ ಏನಾರು ಸಿಗುತ್ತಾ ಅಂತ ನೋಡ್ಬೇಕಣ್ರಿ ನಾವು. ಇಲ್ಲಿ ಸ್ಪೆಷಲ್ ಏನೇನುಂಟು ಉತ್ತರ ಕರ್ನಾಟಕದಲ್ಲಿ ಅಂತ ನೀವೆಲ್ಲ ಒಂಚೂರು ಕಮೆಂಟ್ ಮಾಡಿ ತಿಳಿಸಿ. ನಾವೆಲ್ಲ ಕಡೆ ಹೋಗಿ ಅದನ್ನೆಲ್ಲ ಟೇಸ್ಟ್ ಮಾಡ್ತೀವಿ. ಆಮೇಲೆ ನಾನು ಎಂತಾರು ತಪ್ಪು ಮಾತಾಡಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ, ಬೈಬೇಡಿ ಆಯ್ತಾ? ನಾನು ಅದನ್ನ ತಿದ್ಕೊಂತೀನಿ. ಹಾ, ಹಂಗಾದ್ರೆ ಇವಾಗ ನಾನು ಚಂದ ಗಿರ್ಮಿಟ್ ತಿಂದು ಮುಗಿಸ್ಬೇಕು, ಬಹಳ ಚಲೋ ಐತೆ ಆಯ್ತಾ? ನಿಮ್ಗೂ ಬೇಕಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.